ಸೊ ಒಂದು RCB dialogue ಹೇಳಿ ಒಂದು ಸುಮಾರು 4 ವರ್ಷ ಆಯ್ತು. ಹಳಿ ಡೈಲಾಗ್ ಬೇಡ, ಒಂದು ಹೊಸ ಡೈಲಾಗ್ ಹೇಳೆ ಹೇಳೆ. RCB captain ಯಾರದಾರ ಈಗ? ಯಾರ? ನಾಗೇಶ್ ಪತ್ತಾರ? ನಾಗೇಶ್ ಪತ್ತಾರತ್ತ. ರಜತ್ ಪಟ್ಟಿದಾರ ಹುಲಿ ಏನೇ ನೀರ್ ಹಾಕಿಲ್ಲ ಮಮ್ಮ, ಹಂಗ ಹೊಡ್ದ. ಓಕೆ, ಒಂದ್ ಇನ್ಸ್ಟಾಗ್ರಾಮ್ದಾಗ ಏನ ಹಾಕಿಲ್ಲ ಮಮ್ಮ ಅವರ, ಶೂಟ್ ಆಗೈತಿ ಹಾಕವಂದನು, ಬಟ್ ನಿಮ್ಮ ವೇದಿಕೆ ಮೇಲೆ ಹೇಳಿ ಬಿಡ್ತಾನ ಅಂತ ಹೇಳ. ಓಕೆ, ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದ್ ವೇಳೆ ತಪ್ಪಬೋದ, ಆದ್ರ ರಜತ್ ಪಟ್ಟಿದಾರ ಬ್ಯಾಟಿಂಗ, Lafang Rajaನ ಆಕ್ಟಿಂಗ, ಒಂದಿನ ಬೆಂಕಿ ಹಸ್ತು, ಒಂದಿನ ಕಪ್ ಎಬ್ಸೆ ಎಬ್ಸ್ತು. ಸೊ ಒಂದ್ ಸಲ ಹುರುಪ್ಲೆ ಹೇಳ್ಬಿಡ್ರಿ, ಈ ಸಲ ಕಪ್, ಈ ಸಲ ಕಪ್, ಜೈ RCB. So ಒಂದು RCB dialogue ಹೇಳಿ ಒಂದ್ ಸುಮಾರು 4 ವರ್ಷ ಆಯ್ತು. ಹಳಿ ಡೈಲಾಗ್ ಬೇಡ, ಒಂದು ಹೊಸ ಡೈಲಾಗ್ ಹೇಳೆ ಹೇಳೆ. RCB captain ಯಾರದಾರ ಈಗ? ಯಾರ? ನಾಗೇಶ್ ಪತ್ತಾರ? ನಾಗೇಶ್ ಪತ್ತಾರತ್ತ. ರಜತ್ ಪಟ್ಟಿದಾರ ಹುಲಿ ಏನೇ ನೀರ್ ಹಾಕಿಲ್ಲ ಮಮ್ಮ, ಹಂಗ ಹೊಡ್ದ. ಓಕೆ, ಒಂದ್ ಇನ್ಸ್ಟಾಗ್ರಾಮ್ದಾಗ ಏನ ಹಾಕಿಲ್ಲ ಮಮ್ಮ ಅವರ, ಶೂಟ್ ಆಗೈತಿ ಹಾಕವಂದನು, ಬಟ್ ನಿಮ್ಮ ವೇದಿಕೆ ಮೇಲೆ ಹೇಳಿ ಬಿಡ್ತಾನ ಅಂತ ಹೇಳ. ಓಕೆ, ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದ್ ವೇಳೆ ತಪ್ಪಬೋದ, ಆದ್ರ ರಜತ್ ಪಟ್ಟಿದಾರ ಬ್ಯಾಟಿಂಗ, Lafang Rajaನ ಆಕ್ಟಿಂಗ, ಒಂದಿನ ಬೆಂಕಿ ಹಸ್ತು, ಒಂದಿನ ಕಪ್ ಎಬ್ಸೆ ಎಬ್ಸ್ತು. ಸೊ ಒಂದ್ ಸಲ ಹುರುಪ್ಲೆ ಹೇಳ್ಬಿಡ್ರಿ, ಈ ಸಲ ಕಪ್, ಈ ಸಲ ಕಪ್, ಜೈ RCB. So.